ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಅಮ್ಮನವರಿಗೆ ತುಂಬ ಸುಲಭವಾಗಿ ಸೀರೆಯನ್ನು ಯಾವ ರೀತಿ ಉಡಿಸೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಟ್ಯಾಂಡನ್ನು ಬಳಸದೇನೆ ಯಾವ ರೀತಿ ಸೀರೆ ಉಡಿಸೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೋಸ್ಕರ ಮೊದಲು ನಾನು ಒಂದು ಸೀರೆಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಪಿನ್ನು ಹಾಗೆಯೇ 3 ಕ್ಲಿಪ್ಪನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸೀರೆಯನ್ನು ಹರಡ್ಕೊಂಡು 2 ಇಂಚು ಅಗಲ ಆಗುವಷ್ಟು ಪ್ಲಿಟ್ಸ್ಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 12 ಪ್ಲಿಟ್ಸ್ಗಳನ್ನ ಮಾಡಿಕೊಂಡು ಕ್ಲಿಪ್ನ ಹಾಕಿ ನಂತರ ಅದೇ ರೀತಿಯಲ್ಲಿ ಉಳಿದಿರೋಂಥ ಸೀರೆನಲ್ಲಿ ಪ್ಲಿಟ್ಸ್ನ ಮಾಡ್ಕೋಬೇಕು. ಒಂದೇ ಸಲ ಕೈಯಲ್ಲಿ ಇಟ್ಕೊಂಡು ಪ್ಲಿಟ್ಸ್ನ ಮಾಡ್ಕೊಳ್ಳೋದಕ್ಕೆ ಆಗಲ್ಲಲ್ವ, ಸೊ ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಸ್ವಲ್ಪ ಪ್ಲಿಟ್ಸ್ನ ಮಾಡಿಕೊಂಡು ಕ್ಲಿಪ್ನ ಹಾಕಿ ಮತ್ತೆ ಅದೇ ರೀತಿ ಮಾಡ್ಕೋಬೇಕಾಗುತ್ತೆ. ನೆರಿಗೆಗಳೆಲ್ಲ ಈ ರೀತಿ ಜೋಡಿಸ್ಕೊಂಡ್ಮೇಲೆ ಮಧ್ಯಭಾಗದಲ್ಲಿ ಒಂದು ಕ್ಲಿಪ್ಪನ್ನು ಹಾಕಿ ಉಳಿದಿರೋಂಥ ಸೈಡ್ ಏನಿತ್ತಲ್ವ ಅದಕ್ಕೂ ಸಹ ಕ್ಲಿಪ್ಪನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೀರೆಯಲ್ಲಿ ನಾನು ಪ್ಲಿಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದಕ್ಕಿಂತ ಸ್ವಲ್ಪ ಸಣ್ಣದಾಗಿ ನಾನು ಉಳಿದಿರೋಂಥ ಭಾಗ ಅಂದರೆ ಸೆರಗಿನ ಭಾಗ ಏನಿತ್ತಲ್ವ ಅದಕ್ಕೆ ನಾನು ಈ ರೀತಿ ಸಣ್ಣದಾಗಿ ಪ್ಲಿಟ್ಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಮಾಡೋಂಥ ಪ್ಲಿಟ್ಸ್ನ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡು ನಂತರ ಒಳಗಡೆ ಮಾಡೋಂಥ ಪ್ಲಿಟ್ಸ್ ಏನಿರುತ್ತಲ್ವ ಅದನ್ನು ಸ್ವಲ್ಪ ಸಣ್ಣದಾಗಿ ಮಾಡ್ಕೋಬೇಕು. ಯಾಕೆ ಅಂದರೆ ಒಳಗಡೆ ಇರೋಂಥ ನೆರಿಗೆಗಳು ಕಾಣಿಸ್ಬಾರ್ದು, ಹಾಗಾಗಿ ಅದನ್ನು ಸ್ವಲ್ಪ ಸಣ್ಣದಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ನಾವು ಈ ರೀತಿ ಸೀರೆನಲ್ಲಿ ಪ್ಲಿಟ್ಸ್ನ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ದೇವಿಗೆ ಉಡ್ಸೋದಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಒಂದು ಟೇಬಲ್ ಮೇಲೆ ಒಂದು ಮಣೆನ ಇಟ್ಕೊಂಡು ಅದರ ಮೇಲೆ ಬಿಳಿ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಒಂದು ತಟ್ಟೆಲಿ ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಅದರ ಮೇಲೆ ಒಂದು ಬಿಂದಿಗೆನ ಇಟ್ಕೊಳ್ತಾ ಇದ್ದೀನಿ. ಈ ಬಿಂದಿಗೆಗೆ ನೀವು ಸ್ವಲ್ಪ ಅಕ್ಕಿ ಆಗಿರ್ಬೋದು ಅಥವಾ ಗೋಧಿ ಆಗಿರ್ಬೋದು, ಯಾವುದನ್ನು ಬೇಕಾದರೂ ಹಾಕ್ಕೋಬೋದು. ಈ ಬಿಂದಿಗೆಗೆ ನಾನು ಒಂದು ಕಡ್ಡಿನ ಈ ರೀತಿ ಕಟ್ಟಿ ಇಟ್ಕೊಂಡಿದ್ದೀನಿ. ಮೊದಲು ನಾನಿಲ್ಲಿ ಸೀರೆ ಸೆರಗನ್ನು ಬಿಂದಿಗೆ ಹಿಂಭಾಗಕ್ಕೆ ಹಾಕ್ಕೊಂಡು ನಂತರ ಸೀರೆಯನ್ನು ನಾನಿಲ್ಲಿ ಬಿಂದಿಗೆ ಹಿಂಭಾಗದಿಂದ ಪ್ಲಿಟ್ಸ್ ಏನು ಮಾಡಿರ್ತೀವಿ ಅವೆಲ್ಲವನ್ನು ಮುಂಭಾಗಕ್ಕೆ ತಗೊಂಬಂದು ಸಮವಾಗಿ ಇಟ್ಕೊಂಡು ನೆರಿಗೆಗಳನ್ನ ಜೋಡಿಸ್ಕೋಬೇಕು. ಸೀರೆನ ಈ ರೀತಿ ಬಿಂದಿಗೆಗೆ ಹಾಕಿದ ಮೇಲೆ ಎರಡು ಸೈಡು ಅಂದರೆ ನೆರಿಗೆಗಳೇನಿರುತ್ತಲ್ವ ಅದನ್ನು ಸಮವಾಗಿ ಜೋಡಿಸ್ಕೋಬೇಕು. ಹಾಗೆಯೇ ಶೋಲ್ಡರ್ ಭಾಗ ಏನಿರುತ್ತಲ್ವ ಅದಕ್ಕೆ ಈ ರೀತಿ ಅಂಚು ಬರೋ ಥರ ನೀಟಾಗಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೊಂಡ್ಮೇಲೆ ಮಧ್ಯಭಾಗಕ್ಕೆ ನಾನೊಂದು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಸೀರೆ ಉಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ಈ ರೀತಿ ಫಸ್ಟೇ ಕ್ಲಿಪ್ಪನ್ನು ತೆಗಿಯೋದಕ್ಕೆ ಹೋಗಬೇಡಿ. ಸೊಂಟದ ಪಟ್ಟಿನ ಹಾಕ್ಕೊಂಡು ಆಮೇಲೆ ನೀವು ಸೀರೆ ನೆರಿಗೆಗಳನ್ನ ಜೋಡಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ಇವಾಗ ನಾನು ಇದಕ್ಕೆ ಸೊಂಟದ ಪಟ್ಟಿನ ಹಾಕ್ಕೊಂಡು ಮತ್ತೆ ಒಂದು ಸಲ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೆರಿಗೆಗಳೆಲ್ಲ ಈ ರೀತಿ ಜೋಡಿಸ್ಕೊಂಡ್ಮೇಲೆ ಸೀರೆ ಸೆರಗಿನ ಭಾಗ ಏನಿತ್ತಲ್ವ ಅದನ್ನು ಮುಂಭಾಗಕ್ಕೆ ತಗೊಂಡು ಫೋಲ್ಡ್ ಮಾಡಿ, ಅಂದರೆ ಎರಡು ಸೈಡು ಬರೋ ಥರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಈ ಸೀರೆ ಸೆರಗಲ್ಲಿ ಸ್ವಲ್ಪ ಸಣ್ಣದಾಗಿಯೇ ಪ್ಲಿಟ್ಸ್ ಮಾಡ್ಕೋಬೇಕಾಗತ್ತೆ.
ಮಧ್ಯಭಾಗಕ್ಕೆ ಒಂದು ಪಿನ್ನನ್ನು ಹಾಕಿ ಮತ್ತು ಹಿಂಭಾಗ ಏನಿರುತ್ತಲ್ವ ಅದಕ್ಕೂ ಸಹ ಒಂದು ಪಿನ್ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ಸೀರೆ ಎಲ್ಲ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇವತ್ತು ನಾನು ಹೇಳ್ಕೊಟ್ಟಿರೋಂಥ ಮೆಥಡಲ್ಲಿ ನೀವು ಟ್ರೈ ಮಾಡಿ ತುಂಬ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಸೀರೆನೆಲ್ಲ ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಇವಾಗ ಈ ಬಿಂದಿಗೆಗೆ ಒಂದು 5 ವೀಳ್ಯದೆಲೆನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ತೆಂಗಿನಕಾಯಿನ ಇಟ್ಕೊಳ್ತಾ ಇದ್ದೀನಿ. ನೀವು ಈ ದೇವಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ನೀವು ಆರಾಮಾಗಿ ಅಲಂಕಾರ ಮಾಡ್ಕೋಬೋದು. ನೋಡಿದ್ರಲ್ವ ದೇವಿಗೆ ಎಷ್ಟು ಈಸಿಯಾಗಿ ಸೀರೆನ ಉಡಿಸ್ಬೋದು ಅಂತ. ಸೊ ನೀವು ಮನೇಲಿ ಟ್ರೈ ಮಾಡಿ. Thank you.